ರಾಘಣ್ಣನವರ ಅಧ್ಯಕ್ಷತೆಯಲ್ಲಿ ಉಸ್ತಿವ ಉಸ್ತುವಾರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾರ್ಗದರ್ಶನದಲ್ಲಿ ಈ ವರ್ಷದ ಬೈಂದೂರು ಉತ್ಸವದ ಕಾರ್ಯಕ್ರಮ ಮತ್ತು ಕಲ್ಪನೆ ಆರಂಭಗೊಂಡಿತ್ತು. ಸಾಕಷ್ಟು ಮುಂಚಿತವಾಗಿ ಕಳೆದ ವರ್ಷದ ಅನುಭವದ ಆಧಾರದ ಮೇಲೆ ಜನರಿಗೆ ಉಪಯೋಗ ಆಗುವ ಅಂಶ ಹೆಚ್ಚು. ಎಂಟರ್ಟೈನ್ಮೆಂಟ್ ಇರುವುದಿಲ್ಲ ಕೇಳಿದ್ರೆ ಇರ್ತದೆ, ಆದರೆ ಉದ್ದೇಶ ಜನೋಪಯೋಗಿ, ಅದು ಇಲಾಖೆಗಳದ್ದಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳದ್ದಿರ್ಬೋದು. ಸೊ ಆ ಕಲ್ಪನೆಗಳನ್ನು ಇಟ್ಟುಕೊಂಡು ಆರಂಭದಲ್ಲಿ ಗ್ರಾಮೋತ್ಸವವನ್ನು ಈ ವರ್ಷ ಆರಂಭ ಮಾಡಿದೆವು. ನಿಮಗೆ ಉತ್ಸವ ಅನ್ನುವಂಥದ್ದು, ಕಾರ್ಯಕ್ರಮ ಅನ್ನುವಂಥದ್ದು ಕೆಲವೊಮ್ಮೆ ಬೇರೆ ಬೇರೆ ಕೆಪಾಸಿಟಿಗಳ ಆಧಾರದ ಮೇಲೆ ಆಗಿಬಿಡ್ತದೆ. ಆದರೆ ಜನೋಪಯೋಗಿ ಆಗುವುದು ಗ್ರಾಮ ಮಟ್ಟಕ್ಕೆ ಹೋದಾಗ ಅಂತೇಳಿ ಹೇಳಿ ಜಡ್ಕಲ್ನಲ್ಲಿ ಸಂಸದರು ಉದ್ಘಾಟನೆ ಮಾಡಿಕೊಟ್ರು ಮೊದಲನೇ ಗ್ರಾಮೋತ್ಸವ ಅನ್ನುವಂಥದ್ದು. ಆರಂಭದಲ್ಲಿ ಗ್ರಾಮೋತ್ಸವದ ವಿವರಣೆ ವಿಷಯಗಳನ್ನು ಹೇಳಲಿಕ್ಕೆ ನಮಗೂ ಕಷ್ಟ ಆಗ್ತಿತ್ತು, ಅರ್ಥ ಮಾಡ್ಕೊಳ್ಳಿಕ್ಕೆ ಅವರಿಗೂ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಹೊಸ ಕಲ್ಪನೆ, ಏನು ಮಾಡ್ತೀರಿ, ಹೇಗೆ ಮಾಡ್ತೀರಿ, ಅದೆಲ್ಲ ಸಾಧ್ಯ ಉಂಟು ಅನ್ನೋ ಪ್ರಶ್ನೆ ಸಹಜವಾಗಿ ಇತ್ತು. ಆದರೆ ಸರ್ಕಾರದ ಕಡೆಯಿಂದ ಒಳ್ಳೆಯ ಮಾರ್ಗದರ್ಶನ ಉಸ್ತುವಾರಿ ಸಚಿವರು ಹೇಳಿದರು. ಕಳೆದ ವರ್ಷ ಬೈಂದೂರು ಉತ್ಸವ ಮಾಡಿದ್ರಿ, ನಮಗೆ ಸರಿಯಾಗಿ ಕಲ್ಪನೆ ಅರ್ಥ ಆಗಿರಲಿಲ್ಲ, ಅಂತೂ ಚೆನ್ನಾಗಾಗಿದೆ ಅಂತಿದೆ. ಈ ವರ್ಷ ಅದು ಏನು ಮಾಡ್ತೀರಿ ಅದು ಪೂರ್ತಿ ಚೆನ್ನಾಗಿ ಮಾಡಿ, ನಮ್ಮ ಪೂರ್ತಿ ಬೆಂಬಲ ಇದೆ ಅಂತೇಳಿ ಹೇಳಿ ಡಿ ಸಿ ಅವ್ರಿಗೂ ಮಾರ್ಗದರ್ಶನ ಮಾಡಿದರು. ಅದೇನು ಜನರಿಗೆ ಉಪಕಾರ ಆಗುವಂಥದ್ದು ಮಾಡ್ತದೆ, ಪೂರ್ತಿ ಅವ್ರ ಬೆನ್ನಿ ನಿಂತು ಬಿಡಿ ಅಂತೇಳಿ ಹೇಳಿ. ಸೊ ಆ ಪ್ರಕಾರವಾಗಿ ಗ್ರಾಮೋತ್ಸವಕ್ಕೆ ಜಿಲ್ಲಾಡಳಿತದಿಂದ ಒಳ್ಳೆಯ ಸಹಕಾರ ಬಂತು. ಕಲ್ಪನೆ ಇಷ್ಟೇ ಇತ್ತು, ಎಲ್ಲ ಇಲಾಖೆಗಳು, ಜಿಲ್ಲಾ ಮಟ್ಟದ ಇಲಾಖೆಗಳು ನಮ್ಮ ಕೊನೆಯ ಕಟ್ಟಕಡೆ ಪಂಚಾಯತ್ನ ಬುಡಕ್ಕೆ ಬಂದುಬಿಡ್ಬೇಕು, ಅಲ್ಲಿ ಬಂದು ಜನರಿಗೆ ಸಿಗಬೇಕು, ಇದು ಕಲ್ಪನೆ ಇದ್ದದ್ದು. ಇಲಾಖೆಗಳು ಡೇಟ್ ಹೊಂದಿಸಬೇಕು, ಗ್ರಾಮ ಪಂಚಾಯತ್ನವರು ಡೇಟ್ ಹೊಂದಿಸಬೇಕು, ಸ್ಥಳೀಯರನ್ನು ರೆಡಿ ಮಾಡಬೇಕು, ಸಂಜೀವಿನಿ ಸಂಘ ಸಂಸ್ಥೆಗಳನ್ನು ರೆಡಿ ಮಾಡಬೇಕು, ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಇದನ್ನು ಹೇಗೆ ಮಾಡೋದು, ಇದನ್ನೇನು ಮಾಡೋದು ಅನ್ನುವಾಗ ಆರಂಭದಲ್ಲಿ ಯಶಸ್ಸು ಮಾಡಿಕೊಟ್ಟ ಪಂಚಾಯತ್ಗಳನ್ನು ಹೃದಯ ತುಂಬಿ ನಾನು ಅಭಿನಂದಿಸ್ತೇನೆ. ಯಾಕಂದರೆ ಗ್ರಾಮೋತ್ಸವ ನಾವು ಹೇಳಿದ ಒಂದು ಕಲ್ಪನೆ ಆದರೆ ಅದು ಬೆಳೆದದ್ದು ಇನ್ನೊಂದು ಕಲ್ಪನೆ ಪ್ರಕಾರ. ಅದು ಅಲ್ಲಲ್ಲಿ ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅವರು, ಅವ್ರಿಗೆ ಅನ್ನಿಸಿದೆ, ಹೌದು ನಮ್ಮ ಪಂಚಾಯತ್ ಅವಧಿಗಳು ಮುಗಿತಾ ಇದೆ, ಜನರಿಗೆ ಉಪಯೋಗ ಆಗುವಂಥ ಒಂದು ಕಾರ್ಯಕ್ರಮ, ಓಕೆ ಎಲ್ಲರೂ ಸೇರಿ ಚೆನ್ನಾಗಿ ಮಾಡುವ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಹೊರಟರು. ನಿಮಗೆ ಪ್ರತಿ ಪಂಚಾಯತಿಂದ ವಿಶೇಷ ಕೇಳಿದ್ರು ಅವರೊಂದು ವಿಶೇಷ ರೀತಿಯಲ್ಲಿ ಮಾಡಿದ್ದಾರೆ. ಜಡ್ಕಲ್ಲು ಆರಂಭದಲ್ಲಿ ಒಂದು ಕಲ್ಪನೆಯನ್ನು ವಿಸ್ತಾರವಾಗಿ ಬೆಳೆಸಿಕೊಟ್ಟಂಥ ಒಂದು ಗ್ರಾಮೋತ್ಸವ ಆದರೆ, ಹೇರೂರು ಅನ್ನುವಂಥ ಒಂದು ಪಂಚಾಯತಲ್ಲಿ ಪ್ರತಿ ಮನೆಯಿಂದ ಒಬ್ಬೊಬ್ಬರು ಭಾಗವಹಿಸಬೇಕು ಅನ್ನುವಂಥ ಶ್ರಮಪಟ್ಟ ಒಂದು ಪಂಚಾಯತ್ ಅದು. ಆಲೂರಿನಲ್ಲಿ ಅತಿ ಹೆಚ್ಚು ಸ್ಟಾಲ್ಗಳನ್ನು ಜೋಡಿಸಿಕೊಂಡಂಥ ಒಂದು ಗ್ರಾಮೋತ್ಸವ ಅದು. ನಾಡದಲ್ಲಿ ಶಾಲೆಯ ಮಕ್ಕಳು, ಸ್ಥಳೀಯ ಕಲಾವಿದರು ಎಲ್ರಿಗೂ ಅವಕಾಶ ಕೊಟ್ಟು ನಾಡ ಗ್ರಾಮೋತ್ಸವವನ್ನು ನಾಡೋತ್ಸವ ಅಂತೇಳಿ ಹೇಳಿ ಆಚರಿಸಿದಂಥ ಕಾರ್ಯಕ್ರಮ ಅದು.
ಇದೆಲ್ಲದಕ್ಕೂ ಒಂದು ವಿಶಿಷ್ಟವಾಗಿ ಆದದ್ದು ತ್ರಾಸಿ ಗ್ರಾಮೋತ್ಸವ. ಅವರು ಎಷ್ಟೋ ವರ್ಷದಿಂದ ತ್ರಾಸಿ ಬೀಚ್ ಫೆಸ್ಟಿವಲ್ ಮಾಡಬೇಕು ಅಂತೇಳಿ ಹೇಳಿ ಎಲ್ಲೋ ಮಲ್ಪೆಗೆ ಹೋದಾಗ, ಪಣಂಬೂರಿಗೆ ಹೋದಾಗ ನೋಡಿದನ್ನ ಎಷ್ಟೋ ವರ್ಷದಿಂದ ಅವ್ರ ಹೃದಯದಲ್ಲಿ ಕಟ್ಕೊಂಡಿದ್ರು. ಗ್ರಾಮೋತ್ಸವದಲ್ಲಿ ಅದಕ್ಕೆ ಅವಕಾಶ ಕೇಳಿದರು. ಮೂರು ದಿವಸ ಅವಕಾಶ ಜಿಲ್ಲಾಡಳಿತ ಕೊಡ್ತು. ಇತಿಹಾಸದಲ್ಲಿ ದಾಖಲೆ ಅವ್ರು ಮಾಡಿಕೊಂಡ್ರು. ಹದಿನೈದು ಸಾವಿರ ಕ್ರೌಡ್ ಒಂದು ದಿನ ಸಂಜೆಗಿತ್ತು. ಸೊ ಅಲ್ಲಿಗೆ ನಾವೆಲ್ಲಿಯೋ ಮಲ್ಪೆ, ಪಣಂಬೂರು, ಕೇರಳ, ಕೊಚ್ಚಿನ್ ಅಂತೇಳಿ ಹೇಳೋದಲ್ಲ, ನಮ್ಮ ಬೀಚ್ಗಳಲ್ಲಿಯೂ ಈ ರೀತಿಯ ಕಾರ್ಯಕ್ರಮಗಳು ಮಾಡಲಿಕ್ಕಾಗ್ತದೆ, ಪ್ರವಾಸಿಗರನ್ನು ಆಕರ್ಷಿಸ್ಲಿಕ್ಕಾಗ್ತದೆ ಅಂತೇಳಿ ಹೇಳಿ ತೋರಿಸಿಕೊಟ್ಟವರು ಅವರು. ನಾನು ಇನ್ನೂ ತುಂಬ ಪಂಚಾಯತ್ಗಳನ್ನೇ ಇದೆ, ಎಲ್ಲರ ವಿಶೇಷಗಳನ್ನು ಹೇಳಲಿಕ್ಕೆ ಹೋಗುದಿಲ್ಲ, ಕೆಲವು ಉದಾಹರಣೆಗಳನ್ನು ಹೇಳಿದೆ. ಕೊನೆಯಲ್ಲಿ ಏನಾಯಿತು? ಗ್ರಾಮೋತ್ಸವ ಅಂತ ಹೇಳಿದ್ರೆ ಗ್ರಾಮೋತ್ಸವ ಮಾತ್ರ ಆಯ್ತಾ? ಏನು ಮೆಸೇಜ್ ಹೋಯ್ತು, ಏನು ಸಂದೇಶ ಹೋಯ್ತು ಕೇಳಿದರೆ ನಿಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಅಂಕಿ ಅಂಶಗಳು ಬಂದಿದೆ, ಭಾವನೆಗಳು ಬಂದಿದೆ. ಭಾವನೆಗಳಂತೇಳಿ ಹೇಳಿದ್ರೆ ಆರಂಭದಲ್ಲೇ ಹೇಳ್ತಾನೆ, ನಿಮಗೆ B J P M L A ಮಾಡ್ತಾ ಇರುವುದು, ನಾವು ಹೋಗ್ಬೇಕಾ ಬೇಡವಾ, ಕಾಂಗ್ರೆಸ್ ಮುಖಂಡರ ಅನುಮಾನಗಳಿತ್ತು. ಆದರೆ ಒಂದೆರಡು ಗ್ರಾಮೋತ್ಸವಗಳಾದಾಗ ಗ್ರಾಮದ ಜನರ ಪ್ರತಿಕ್ರಿಯೆ ಒಳ್ಳೆಯದಾಯಿತು, ಇದರಿಂದಾಗಿ ಇಲಾಖೆಗಳು ಜನರಿಗೆ ಸಿಕ್ಕಿತು, ಉಪಯೋಗ ಆಯಿತು ಅಂತ ಹೇಳುವಾಗ ನಿಮಗೆ ಎಲ್ಲ ಪಂಚಾಯತಿಗಳು, ನಿಮಗೆ ನಾಳೆ ಎರಡು ಪಂಚಾಯತ್ ಗ್ರಾಮೋತ್ಸವ ಆಗುವ ಮೂಲಕ ನಿಮಗೆ ಬೈಂದೂರು ಕ್ಷೇತ್ರದ ನಲವತ್ತ್ಮೂರು ಪಂಚಾಯತ್ನಲ್ಲಿ ಯಶಸ್ವಿ ಗ್ರಾಮೋತ್ಸವ ನಡೆದಿದೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ ನಾನು. ಅದ್ರ ಜೊತೆಗೆ ನಿಮಗೆ ಯಾವ ಪಕ್ಷ ಅನ್ನುವಂಥ ಭೇದ ಭಾವ ಇಲ್ಲದೆ ಗ್ರಾಮೋತ್ಸವ ಒಳ್ಳೆಯದಿದೆ, ಇದನ್ನು ಮಾಡಬೇಕು, ಇದನ್ನು ಮಾಡಿ ಜನರ ಉಪಯೋಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಮಾಡಿದ್ದಾರೆ. ನಿಮಗೆ ಕೆಲವು ಕ ಹೆಚ್ಚಿನ ಕಡೆಗಳಲ್ಲಿ ಹಳ್ಳಿಯಿಂದ ಬಂದಿದ್ದಾರೆ ಅಂತೇಳಿ ಹೇಳಿ ಊಟದ ವ್ಯವಸ್ಥೆ ಮಾಡಿದರು. ನಮಗಿದ್ದದ್ದು ಒಂದು ಒಪ್ಪತ್ತು ಮಧ್ಯಾಹ್ನದವರೆಗೆ ಅಂತಿತ್ತು, ಇಲಾಖೆಗಳೆಲ್ಲ ಮುಗಿಸಿ ಹೊರಡಬೇಕು ಅಂತ. ಆದರೆ ಕೊನೆಗೆ ಕೆಲವೊಮ್ಮೆ ಐದು ಗಂಟೆ ಆಗಿದೆ, ಮೂರು ಗಂಟೆ ಆಗಿದೆ, ಊಟದ ವ್ಯವಸ್ಥೆ ಮಾಡಿದ್ದಾರೆ. ಯಾರು ಮಾಡಿದ್ರು ಕೇಳಿದ್ರೆ ಊರಿನವರೇ ಮಾಡಿದ್ದಾರೆ. ಯಾಕೆ ಮಾಡಿದ್ರು ಕೇಳಿದರೆ ಎಲ್ರಿಗೂ ಉಪಯೋಗ ಆಗ್ತಾ ಉಂಟು ಅಂತ. ಸೊ ಇದು ಗ್ರಾಮೋತ್ಸವ ಅನ್ನುವಂಥದ್ದು ಬೆಳೆದಂಥ ಪರಿ, ಬೆಳೆಸುವಂಥ ಪರಿ. ಕೊನೆಯಲ್ಲಿ ಒಂದಷ್ಟು ಅಂಕಿಅಂಶಗಳು ಅವ್ರ ಕಡೆಯಿಂದ ಬಂದಂಥದ್ದು ಎಲ್ಲ ಇಲಾಖೆಗಳ ಸಮಾರಿ. ಒಟ್ಟು ಸರಾಸರಿ ಎಲ್ಲ ಗ್ರಾಮೋತ್ಸವಗಳ ಸೇರುವಾಗ ನಲವತ್ತೆಂಟು ಸಾವಿರ ಜನ ಒಟ್ಟು ಭಾಗವಹಿಸಿದವರು. ಅತಿ ಹೆಚ್ಚು ಉಪಯೋಗ ಪಡ್ಕೊಂಡದ್ದು ಕಣ್ಣಿನ ಪರೀಕ್ಷೆಗೆ. ಅದರಲ್ಲಿ ನಮ್ಮ ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ ಏನಿದೆ ಅದು ಹೆಚ್ಚು ಕಾಂಟ್ರಿಬ್ಯೂಷನ್, ಅತಿ ಹೆಚ್ಚು ಗ್ರಾಮಗಳಿಗೆ ಅವರು ಬಂದಿದ್ದಾರೆ. ಮತ್ತು ಬೇರೆ ಬೇರೆ ಆಸ್ಪತ್ರೆಗಳು ಜೋಡ್ಕೊಂಡಿದ್ದಾರೆ. ಗರ್ಭಕಂಠ ಕ್ಯಾನ್ಸರ್ ಅನ್ನುವಂಥದ್ದು ಅಥವಾ ನಮಗೆ ಒಟ್ಟು ಕ್ಯಾನ್ಸರ್ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಅದರ ಟೆಸ್ಟಿಂಗಿಗೆ ಒಂದು ಅವೇರ್ನೆಸ್ ಬೇಕು. ಕ್ಯಾನ್ಸರ್ ಬಂದ ತಕ್ಷಣ ಭಯ ಬೀಳಬೇಕು ಅನ್ನೋದಕ್ಕಿಂತ ಟೆಸ್ಟ್ ಮಾಡ್ಕೊಳ್ಳಿ, ಮುಂದಿನ ಪ್ರೊಸೆಸ್ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಟೆಸ್ಟಿಂಗ್ ಇತ್ತು. ಅದಕ್ಕೆ ನಮಗೆ ಎ ಜೆ ಆಸ್ಪತ್ರೆ ಅತಿ ದೊಡ್ಡ ಸಹಕಾರ ಇತ್ತು. ಯನಪೋಯ ಆಸ್ಪತ್ರೆ ಅಂಕಾಲಜಿ ಡಿಪಾರ್ಟ್ಮೆಂಟ್ ಬಸ್ಸು ಸಮೇತ ಬಂದಿದ್ದರು, ಮಣಿಪಾಲದವರು ಬಂದಿದ್ದರು, ಕೆ ಎಸ್ ಹೆಗಡೆ ಬಂದಿದ್ದರು. ಈ ರೀತಿ ಎಲ್ಲ ಆಗುವಾಗ ಎರಡು ಸಾವಿರದ ನೂರೈವತ್ತು ಜನ ಕ್ಯಾನ್ಸರ್ ಟೆಸ್ಟನ್ನು ಮಾಡಿಸ್ಕೊಂಡಿದ್ದಾರೆ.
ಬಿ ಪಿ ಶುಗರ್ ಮಾಡಿಸ್ಕೊಂಡವರು ಸಾಧಾರಣ ಒಂದು ಹತ್ತುವರೆ ಸಾವಿರ ಜನ. ಆಯುಷ್ ಇಲಾಖೆಯ ಉಪಯೋಗ ಪಡ್ಕೊಂಡವರು ಸಾವಿರದ ಆರುನೂರು ಜನ. ಈ ರೀತಿ ಆಸ್ಪತ್ರೆ ಮತ್ತು ಈ ಸೌಕರ್ಯಗಳನ್ನು ಉಪಯೋಗಿಸಿದ ಕೆಲವೇ ಕೆಲವು ಅಂಕಿಅಂಶಗಳನ್ನು ನಾನು ಹೇಳಿದೆ. ನಿಮಗೆಲ್ಲ ಇಲಾಖೆಯಲ್ಲೂ ಅವ್ರವ್ರದ್ದೇ ಡಾಟಾ ಇದೆ. ಕೃಷಿ ಇಲಾಖೆಯವರು ನಾನೇನು ಕೊಟ್ಟೆವು, ತೋಟಗಾರಿಕೆ ಇಲಾಖೆಯವರು ನಾವೇನು ಕೊಟ್ಟೆವು, ಅರಣ್ಯ ಇಲಾಖೆಯವರು ನಾವೇನು ಉಪಯೋಗ ಕೊಟ್ಟೆವು, ಮೆಸ್ಕಾಮ್ನಿಂದ ಸೂರ್ಯಘರ್ ಅನ್ನುವಂಥದ್ರಲ್ಲಿ ನಾವೇನು ಉಪಯೋಗ ಕೊಟ್ಟೆವು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನು ಅವರೇನು ಕೊಟ್ಟರು ಅಂತೇಳಿ ಹೇಳಿ ಈ ರೀತಿ ಪ್ರತಿ ಇಲಾಖೆಯಿಂದ ಬೆನಿಫಿಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಚಂದ ಅಂತೇಳಿ ಹೇಳಿದರೆ ಇತ್ತು ದೇಶದ ಸ್ವಾತಂತ್ರ್ಯ, ದೇಶದ ಸ್ವಾಭಿಮಾನ, ದೇಶದಲ್ಲಿ ಸ್ವದೇಶಿ ಅನ್ನುವಂಥ ಮಾನಸಿಕತೆ ಇತ್ತು. ಎಲ್ಲಿಯೋ ಒಂದು ಕಡೆ ಅದು ಮುಂದುವರೆದು ಮುಂದುವರೆದು ಗ್ರಾಮದ ಸ್ವಾತಂತ್ರ್ಯ, ಗ್ರಾಮದ ಸ್ವಾಭಿಮಾನ, ಗ್ರಾಮದಲ್ಲಿ ಸ್ವಾವಲಂಬನೆಯ ಬದುಕು ಹೇಗೆ ಕೇಳಿದರೆ ಆಹಾರ, ತರಕಾರಿಗಳಿಂದ ಹಿಡಿದು ಉದ್ಯೋಗದಿಂದ ಹಿಡಿದು ದುಡಿಮೆ ಎಲ್ಲವೂ ಗ್ರಾಮದಲ್ಲೇ ಆರ್ಥಿಕ ಸರ್ಕ್ಯುಲೇಷನ್ ಆಗಬೇಕಂತ ಇರುವಂಥ ಕಲ್ಪನೆ ಇತ್ತು. ಈ ಪ್ರಯತ್ನಕ್ಕೆ ಇಲ್ಲೊಂದು ಕನಸು ಗಟ್ಟಿಯಾಗ್ಲಿಕ್ಕೆ ಶುರುವಾಯಿತು. ಸಂಜೀವಿನಿಯವರು ಬೇರೆ ಬೇರೆ ಉತ್ಪಾದನೆಗಳನ್ನು ತಂದಿಟ್ಟರು, ನಿಮಗೆ ಒಂದಷ್ಟು ತರಕಾರಿ ಮತ್ತೊಂದಷ್ಟು ವಸ್ತುಗಳನ್ನು ತಂದಿಟ್ಟರು. ಅಲ್ಲೇ ಉತ್ಪಾದಿಸಿದಂಥ ಬ್ಯಾಗು ಮತ್ತೊಂದಷ್ಟು ಅಲಂಕಾರಿಕ ಸಾಮಗ್ರಿಗಳಿಂದ ಹಿಡಿದು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆಯಿಂದ ಹಿಡಿದು ಇನ್ನೇನೋ ತಂದಿಟ್ಟರು. ವಾಲೆ ಬೆಲ್ಲದಿಂದ ಹಿಡಿದು ಇನ್ಯಾವುದೋ ಕೆತ್ತನೆಯ ವಸ್ತುಗಳಿಂದ ಹಿಡಿದು ಎಲ್ಲವೂ ತಂದಿಟ್ಟರು. ಆ ಗ್ರಾಮಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೆವು ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಗ್ರಾಮೋತ್ಸವ ಅನ್ನೋದು ಒಂದು ಗ್ರಾಮದ ಸ್ವಾಭಿಮಾನವಾಗಿ ಗ್ರಾಮದ ಅವರದ್ದೇ ಒಂದು ಆರ್ಥಿಕ ಸ್ವಾವಲಂಬನೆಯ ದಾರಿಯಿಂದ ಮುಂದುವರಿತಾ ಇದೆ. ಇದೆಲ್ಲದಕ್ಕೂ ಕಿರೀಟಪ್ರಾಯವಾಗಿ ನಮ್ಮ ಯೋಚನೆ ಇದ್ದದ್ದು ಗ್ರಾಮ ಸಬಲೀಕರಣ, ಮಹಿಳಾ ಸಬಲೀಕರಣ ಅಂತೇಳಿ ಹೇಳುವಾಗ ಈ ಗ್ರಾಮೋತ್ಸವ ಉಪಯೋಗ ಆಗ್ತಾ ಮಹಿಳೆಯರು, ವಿಶೇಷವಾಗಿ ಸಂಜೀವಿನಿ ಸಂಘ ಸಂಸ್ಥೆಯವರು, ಅವರು ಸರ್ಕಾರದ ವ್ಯವಸ್ಥೆ, ಆದರೆ ಎನ್ಕರೇಜ್ಮೆಂಟ್, ಅವರಿಗೊಂದು ಬೆಂಬಲ ಕೊಡಬೇಕಿತ್ತು, ಅವರಿಗೊಂದು ಬೆನ್ನು ತಟ್ಟಬೇಕಿತ್ತು. ಆ ಕಾರ್ಯಕ್ರಮ ಈ ಗ್ರಾಮೋತ್ಸವದಿಂದ ಆಯಿತು. ಕೆಲವು ಕಡೆಗಳಲ್ಲಿ ಸಂಜೀವಿನಿ ಸಂಘದವರು ಹೊಸ ಸದಸ್ಯರು ಅಂತ ರೀತಿ ಬಂದು ಸೇರಿಕೊಂಡ್ರು ಕಾರ್ಯಕ್ರಮಕ್ಕೆ. ಇನ್ನೂ ಕೆಲವರು ಆಯೋಜನೆಯಲ್ಲಿ, ಸಂಘಟನೆಯಲ್ಲಿ ಅವ್ರು ಜೋಡ್ಕೊಂಡ್ರು. ಇನ್ನೂ ಕೆಲವು ಕಡೆಗಳಲ್ಲಿ ಅವರೇ ಮುಂದಾಳತ್ವ ತಗೊಂಡು ಮಾಡಿದರು. ಇದು ಗ್ರಾಮೋತ್ಸವದಲ್ಲಿ ನಾವು ಕಂಡಂಥ ವಿಶೇಷತೆ. ಸೊ ಕೊನೆಯಲ್ಲಿ ಗ್ರಾಮೋತ್ಸವದ ದೃಷ್ಟಿಯಿಂದ ಮತ್ತೊಮ್ಮೆ ಈ ಯಶಸ್ಸಿಗೆ ಕಾರಣರಾದಂಥ ಸಂಸದರಾದಂಥ ರಾಘಣ್ಣನವರನ್ನು, ಪೂರ್ತಿ ಮಾರ್ಗದರ್ಶನ ಕೊಟ್ಟು ಬೆನ್ನಿಗೆ ನಿಂತಂಥ ಸಚಿವೆಯರಾದ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು, ಒಟ್ಟು ಜಿಲ್ಲಾಡಳಿತವನ್ನು, ಒಟ್ಟು ಎಲ್ಲ ಅಧಿಕಾರಿಗಳು ಮತ್ತು ಇಲಾಖೆಗಳನ್ನು, ಮತ್ತು ವಿಶೇಷವಾಗಿ ಬೈಂದೂರಿನ ಪ್ರತಿಯೊಬ್ಬ ನಾಗರಿಕನನ್ನು. ಯಾಕಂತೇಳಿ ಹೇಳಿದರೆ ನಾವು ಒಂದು ಮಾಡಲಿಕ್ಕೆ ಹೊರಟಾಗ ನಿಮಗೆ ಅಕ್ಸೆಪ್ಟ್ ಆಗಬೇಕು, ಒಪ್ಪಬೇಕು.
ಎರಡನೇದು ಮಾಡಬೇಕು, ಮೂರನೇದು ಅದನ್ನು ಯಶಸ್ವಿಗೊಳಿಸಬೇಕು. ಇದೆಲ್ಲದಕ್ಕೂ ಕಾರಣರಾದವರು ಒಂದು ಬೈಂದೂರಿನ ಗ್ರಾಮಸ್ಥರು. ಅದರ ಜೊತೆಯಲ್ಲಿ ನಾವೇನೋ ಕಲ್ಪನೆ ಹೇಳ್ತೇವೆ, ಅದನ್ನು ಇನ್ನಷ್ಟು ಕೆಳಗೆ ತಗೊಂಡೋಗಿ ಮುಟ್ಟಿಸ್ಬೇಕು. ಅದು ಮಾಡಿದ್ದು ಮಾಧ್ಯಮದವರು. ಆ ಮಾಧ್ಯಮದವರನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ನೀವೆಲ್ಲರೂ ಈ ಸಹಕಾರ ಕೊಟ್ಟಿದ್ದರಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಇಂಥದ್ದೊಂದು ಕ್ರಾಂತಿ ಮಾಡಲಿಕ್ಕಾಯ್ತು. ಕೊನೆಯಲ್ಲಿ ಪಿ ಎಮ್ ಒ ಆಫೀಸಿಂದ ಒಬ್ಬರು ಅಧಿಕಾರಿ ಈ ವಿಷಯವನ್ನು ಕೇಳಿ ನೋಡ್ಲಿಕ್ಕೆ ಬಂದರು. ಅವರು ಹದಿಮೂರು ಕೆಟಗರಿಯಲ್ಲಿ ಸ್ಮಾರ್ಟ್ ಸಿಟಿ ಇದ್ದಾಗೆ ಸ್ಮಾರ್ಟ್ ವಿಲೇಜಿನ ಕಲ್ಪನೆಗಳಿದೆ. ಆ ಯೋಜನೆಯಲ್ಲಿ ಹದಿಮೂರರನ್ನು ನಮಗೆ ಆಯ್ಕೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದಾವ್ದು ಮಾಡ್ಕೊಳ್ತದೆ ಮಾಡ್ಕೊಳ್ಳಿ ಅಂತ. ಅದರಲ್ಲಿ ಪ್ರವಾಸೋದ್ಯಮಕ್ಕೆ ಹಳ್ಳಿಯನ್ನು ಜೋಡಿಸುವುದಿದೆ, ಇನ್ಯಾವುದೋ ಒಂದು ದುಡಿಮೆಗೆ ಹಳ್ಳಿಯನ್ನು ಜೋಡಿಸುವುದಿದೆ, ಆಧುನಿಕ ವ್ಯವಸ್ಥೆಗೆ ಅದು ವೈಫೈಯಿಂದ ಹಿಡಿದು ಇಂಟರ್ನೆಟ್ಟಿಂದ ಹಿಡಿದು ಸ್ಥಳೀಯವಾಗಿ ಉದ್ಯೋಗ ಜೋಡಿಸ್ಕೊಳ್ಳುವಂಥ ವ್ಯವಸ್ಥೆಯಿಂದ ಹಿಡಿದು ಆ ಹದಿಮೂರು ಕೆಟಗರಿಯಲ್ಲಿ ನೀವು ಯಾವ್ದು ಜೋಡಿಸ್ಬೋದು, ಎಷ್ಟು ಗ್ರಾಮ ಕೊಡ್ಬೋದು ಕೇಳಿದ್ದಾರೆ. ಅವರಿಗೆ ಗ್ರಾಮಗಳನ್ನು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಸಂಜೀವಿನಿ ಸಂಘಗಳನ್ನು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಅದನ್ನು ಸಹಿತ ಮಾಡ್ತಾ ಇದ್ದೇವೆ. ಬೆಂಗಳೂರಿನ ರವಿಶಂಕರ್ ಆಶ್ರಮ, ರವಿಶಂಕರ್ ಗುರುಜಿ ರವಿಶಂಕರ್ ಆಶ್ರಮದಿಂದ ಸ್ಕಿಲ್ ಟ್ರೈನಿಂಗಿಗೆ ನಾವು ಸಹ ವ್ಯವಸ್ಥೆ ಮಾಡ್ತೇವೆ. ನೀವು ಸಂಜೀವಿನಿ ಸಂಘದವರು ಏನು ವ್ಯವಹಾರ ಏನು ದುಡಿಮೆ ಮಾಡ್ತೀರಿ, ನಾವೊಂದು ಸ್ಕಿಲ್ ಸೆಂಟರ್ ಅಥವಾ ಸ್ಕಿಲ್ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆರಂಭದಿಂದ ಧರ್ಮಸ್ಥಳದ ಎಲ್ಲ ವ್ಯವಸ್ಥೆಗಳು ಆ್ಯಕ್ಚುಲಿ ಈ ಗ್ರಾಮಾಭಿವೃದ್ಧಿಯ ಮೂಲ ಕಲ್ಪನೆ ಆರ್ಗನೈಸ್ಡ್ ಆಗಿ ಪ್ಲ್ಯಾನ್ ಮಾಡಿಕೊಟ್ಟದ್ದು ಅವತ್ತಿಂದ ಇವತ್ತಿನವರೆಗೆ ಧರ್ಮಸ್ಥಳ. ಅದು ಇಡೀ ದೇಶಕ್ಕೆ ಮಾದರಿ ಇರುವಂಥದ್ದು. ಇಲ್ಲಿ ಆರಂಭ ಮಾಡಿದ ರುಡ್ ಸೆಟ್, ಆಮೇಲೆ ಇಡೀ ದೇಶದಲ್ಲಿ ಈಗಿರುವ ರುಡ್ ಸೆಟಿ, ಇದರಿಂದ ಹಿಡಿದು ಈ ಸ್ವಾವಲಂಬನೆ ಮತ್ತು ಬದುಕಿಗೆ ಒಂದು ಸಂಘಟನೆ ವ್ಯವಸ್ಥೆ ತೋರಿಸಿಕೊಟ್ಟದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ. ಆ ಸಂಸ್ಥೆಯಿಂದ ಸಹಿತ ಬೈಂದೂರಿನಲ್ಲಿ ಮಾಡುವ ಸಂಜೀವಿನಿ ಸಂಘದ ಅಥವಾ ಸ್ವ ಉದ್ಯೋಗಕ್ಕೆ ಬೇಕಾಗುವಂಥ ಎಲ್ಲ ಟ್ರೈನಿಂಗ್ಗಳಿಗೆ ನಮ್ಮ ಸಹಕಾರ ಇದೆ, ಉಪಯೋಗಿಸ್ಕೊಳ್ಳಿ ಎಷ್ಟು ಬೇಕಿದ್ರು, ನಿಮ್ಮ ಕಲ್ಪನೆಗೆ ಶುಭವಾಗಲಿ ಅಂತೇಳಿ ಹೇಳಿ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಗ್ರಾಮೋತ್ಸವದ ಒಟ್ಟು ಯಶಸ್ಸಿಗೆ ಕಾರಣರಾದ ಎಲ್ಲರನ್ನು ದೇವರ ಆಶೀರ್ವಾದ ಕೇಳ್ತಾ, ನೀವೆಲ್ಲ ಸಹಕಾರ ಕೊಟ್ಟದ್ರಿಂದ ಒಂದು ಕಲ್ಪನೆ ನಮ್ಮ ಹತ್ರ ಏನಿದೆ ಕೇಳಿದರೆ ಏನಿತ್ತು ಹೇಳಿ, ನಮ್ಮ ಹತ್ರ ಏನಿತ್ತು, ನಮ್ಮ ಹತ್ರ ಒಂದು ಕಲ್ಪನೆ ಇತ್ತು ಅಷ್ಟೇ, ಹೀಗೊಂದು ಮಾಡಬೇಕು, ಒಂದು ಕಾಳಜಿ ಇತ್ತು ಜನರಿಗೆ ಏನಾರು ಒಂದು ಆಗಬೇಕು ಅಂತ. ಆದರೆ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ, ಸರ್ಕಾರದ ವ್ಯವಸ್ಥೆಗಳಲ್ಲಿ ಎಲ್ಲರೂ ಸಹಕಾರ ಕೊಡುವಂತಾಗಿ ಆ ಯಶಸ್ಸಾಗಲಿಕ್ಕೆ ಮೂಕಾಂಬಿಕೆಯದ್ದೇ ಆಶೀರ್ವಾದ ಅಂತೇಳಿ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಯಶಸ್ಸಾದವರೊಂದಿಗೆ ಸಹಕರಿಸಿದವರಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಸೊ ಇದಿಷ್ಟು ಗ್ರಾಮೋತ್ಸವದಂತೇಳಿ ಆದರೆ, ಬೈಂದೂರು ಉತ್ಸವ ಅನ್ನುವಂಥದ್ದು ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳಲ್ಲಿ ನಿಶ್ಚಯ ಆಗಿದೆ. ತುಂಬ ಸರ್ತಿ ನಾನು ಮಾಧ್ಯಮದವರಲ್ಲಿಯೂ ಸ್ನೇಹಿತರಲ್ಲಿಯೂ ನಾನು ಪ್ರಶ್ನೆ ಕೇಳ್ತಾ ಇರ್ತೇನೆ, as A M L A ಆಗಿ ನಾನು ಇದನ್ನು ಮಾಡಬೇಕಾ ಅನ್ನೋ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಎಷ್ಟೊತ್ತಿಗೂ ಬರ್ತದೆ. ಎಲ್ಲರೂ ಕೂತು ಇಂಥದ್ದೊಂದು ಮಾಡಬೇಕು, ಇಲ್ಲದೇ ಇದ್ದರೆ ಹೀಗೆ ಇರ್ತದೆ, ಊರಿನ ಬದಲಾವಣೆಗೆ ನಾವು ಕಾರಣೀಕರ್ತರಾಗಬೇಕು ಅಥವಾ ಕಾರಣೀಕರ್ತರಾಗೋರಿಗೆ ನಾವು ಬೆನ್ನಿ ನಿಲ್ಲಬೇಕು ಅನ್ನುವ ಪ್ರಶ್ನೆ ಬಂದಾಗೆಲ್ಲ ಆಯಿತು ಮಾಡುವ ಅಂತೇಳಿ ಹೊರಟಿದ್ದೇವೆ. ಮೊದಲನೇ ವರ್ಷದ ಒಂದಷ್ಟು ಯಶಸ್ಸಿನ ನಂತರ ಎರಡನೇ ವರ್ಷ ಈಗ ದಿನಾಂಕ ಇಟ್ಟಿದ್ದೇವೆ, ಹೊರಟಿದ್ದೇವೆ. ಆದರೆ ಕೊನೆಯಲ್ಲಿ ಉತ್ಸವ ಅನ್ನೋದು ಎಲ್ಲಿಯೋ ಒಂದು ಕಡೆ ಆಚರಣೆ ಸಂಭ್ರಮ ಇಷ್ಟಕ್ಕೆ ಸೀಮಿತ ಆಯಿತು ಅಂತೇಳಿ ಹೇಳಿದರೆ ಅದು ನಮ್ಮ ಉದ್ದೇಶ ಆಗಿರುವುದಿಲ್ಲ. ಸಂಭ್ರಮ ಬೇಕು, ಉತ್ಸವ ಅನ್ನುವಂಥದ್ದು ಬೇಕು. ಕೊನೆಯಲ್ಲಿ ಮತ್ತೆ ಪುನಃ ಈ ರೀತಿ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ಸಬಲೀಕರಣ, ಈ ಮಹಿಳಾ ಸಬಲೀಕರಣ ಈ ವಿಷಯಕ್ಕೆ ಏನೆಲ್ಲ ಆಗ್ತದೆ ಕೇಳಿದರೆ ಅದನ್ನು ಹೆಚ್ಚು ಅಂಶಗಳನ್ನು ಜೋಡಿಸ್ತಾ ಇದ್ದೇವೆ. ಬೈಂದೂರಿನ ನಾಗರಿಕರು ಒಂದು ಮೂವತ್ತಾರು ದೇಶಗಳಲ್ಲಿರುವವರನ್ನು ಪಟ್ಟಿ ಮಾಡಿದೆವು. ಊರಿಗೆ ನಿಮ್ಮದೇನು ಅಂತ ಮಂಗಳೂರಿನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆಯನ್ನು ಹೇಳಿದರು. ಅವ್ರ ಜೊತೆಯಾಗಿ ಎಲ್ಲಿಯಾದರೂ ಹೋದರೆ ಕರಾವಳಿಗರು ಮೀಟಿಂಗ್ ಕರೀತಾರೆ, ಅಲ್ಲಿ ಮಾತಾಡ್ಕೊಂಡವ್ರು ಒಂದಷ್ಟು ಜನ ನಾವು ಸಹಿತ ಬ್ಯಾಕ್ ಟು ಊರು ಅನ್ನೋ ರೀತಿಯಲ್ಲಿ ಉದ್ಯಮಗಳನ್ನು ವಾಪಸ್ ಊರಿಗೆ ತರ್ತೇವೆ. ಜಾಗ ಕೊಡ್ತೀರಾ, ವ್ಯವಸ್ಥೆ ಮಾಡ್ತೀರಾ, ಉತ್ಸಾಹ ಇದೆಯಾ, ಸ್ವೀಕಾರ ಮಾಡ್ತೀರಾ, ಈ ಪ್ರಶ್ನೆಗಳೆಲ್ಲ ಇದೆ. ಸೊ ಅದನ್ನು ಅವ್ರದ್ದೇ ನೇತೃತ್ವದಲ್ಲಿ ಬೈಂದೂರಿಗರನ್ನು ಸಹಿತ ಮಂಗಳೂರಿನಿಗೆ ಕರೆಯುವಂಥ, ಉಡುಪಿಗೆ ಕರೆಯುವಂಥ, ಕೊನೆಯಲ್ಲಿ ಬೈಂದೂರಿನಲ್ಲಿಯೂ ಸಹಿತ ಎಸ್ಟಾಬ್ಲಿಷ್ ಮಾಡುವಂಥ ವ್ಯವಸ್ಥೆ ಸಹಿತ ಈಗ ಇದರಲ್ಲಿ ಜೋಡಿಸ್ಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಒಟ್ಟು ಬೈಂದೂರು ಉತ್ಸವದಲ್ಲಿ ಬೇರೆ ಬೇರೆ ಇಲಾಖೆಗಳು, ಬಹುಶಃ ತುಂಬ ಇಲಾಖೆಗಳಿಗೆ ಬೈಂದೂರು ಮತ್ತು ತುಂಬ ಇಲಾಖೆಗಳಿಗೆ ನಾನು ಹೋಗಿ ಮಾತಾಡುವ ಅವಕಾಶ ಸೃಷ್ಟಿ ಮಾಡಿ ಕೊಡ್ತಾ ಇರೋದು ಬೈಂದೂರು ಉತ್ಸವ. ನಾಡ್ದೇನು ನಲವತ್ತು ನಲವತ್ತೈದು ಇಲಾಖೆಗಳು ಬರ್ತದೆ, ಅದೆಲ್ಲವೂ ಸಹಿತ ಉತ್ಸವಕ್ಕೋಸ್ಕರ ಹೋಗಿ ಮಾತಾಡಿಸಿದ್ದೇನೆ. ಇಲ್ದಿದ್ರೆ ಅವರಿಗೂ ನಮಗೂ ಸಂಪರ್ಕವೇ ಇಲ್ಲ. ನಾನೇನಾದರೂ ಹೋಗಿ ಯಾವ್ದಾದ್ರು ಒಂದು ಇಲಾಖೆಯನ್ನು ಕೇಳಿದಾಗ ಬೈಂದೂರಲ್ಲಿ ಏನಿಲ್ಲ ಸರ್, ಬೆಂಗಳೂರು, ತಪ್ಪಿದ್ರೆ ಮಂಗಳೂರು ಅಷ್ಟೇ, ಮಾತುಕತೆಯಲ್ಲಿ ಮುಗೀತಂತಾರೆ. ಬೈಂದೂರು ಉತ್ಸವ ಕರೆದಿದ್ದೇನೆ, ಅವರು ಕೇಳಿದ್ದಾರೆ ಇಲ್ಲಿದ್ದು ಪೊಟೆನ್ಷಿಯಲನ್ನು, ಇಲ್ಲಿದ್ದು ಕೆಪಾಸಿಟಿಯನ್ನು, ಇಲ್ಲಿನ ಜನ ಗ್ಯಾದರ್ ಆಗುವ ಪ್ರಮಾಣವನ್ನು ಕೇಳ್ಕೊಂಡಿದ್ದಾರೆ, ಏನಾದರೂ ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ರತಿ ಇಲಾಖೆಯಲ್ಲೂ ಪ್ರತಿ ಸಚಿವರನ್ನು ಮಾತಾಡಿಸಿದ್ದಕ್ಕೆ ಏನಾದರೂ ಜೋಡಿಸಿಕೊಟ್ಟಿದ್ದಾರೆ. ಒಂದೋ ಎಕ್ಸಿಬಿಷನ್, ಒಂದೋ ಕಾಂಟ್ರಿಬ್ಯೂಷನ್, ಏನಾದರೂ ಒಂದು ಜೋಡಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಆರೋಗ್ಯ, ಇದಿಷ್ಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಸಿಕ್ಕಿದೆ. ಹೈನುಗಾರಿಕೆಯವರು, ಕೆ ಎಮ್ ಎಫ್ನವರು ಕರುಗಳ ಪ್ರದರ್ಶನವನ್ನು ಇಟ್ಟು ಹೈನುಗಾರರನ್ನು ಉತ್ತೇಜಿಸ್ತಾ ಇದ್ದಾರೆ. ಅದರಲ್ಲಿ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋಂಥ ಒಂದು ಇಂಟ್ರೆಸ್ಟನ್ನು ಕಲೆಕ್ಟ್ ಮಾಡ್ತಾರೆ. ಕೃಷಿ ಇಲಾಖೆಯವರು ಬೇರೆ ಬೇರೆ ವಿಷಯಗಳನ್ನು, ಪ್ರದರ್ಶನಗಳನ್ನು, ಅಲ್ಲಿ ಮಾರಾಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಜಾನುವಾರುಗಳ ಪ್ರದರ್ಶನ ಅಂತ ಇಟ್ಟುಕೊಂಡಿದ್ದಾರೆ. ಒಳ್ಳೆ ಸಾಕಿದಂಥ ಹಸು ತಂದಿಡಬೇಕು, ನಾವು ಕಂಡಂಥದ್ದನ್ನು ಎಲ್ಲ ಬಡಕಟ್ಟಿ ಕೇಂದ್ರ ಅಲ್ಲ, ಲೈಕ್ ಇದ್ದದ್ದು ಇತ್ತು, ಕೃಷಿಕರು ಈ ರೀತಿ ಆಸಕ್ತಿಯನ್ನು ಸಾಕ್ತಾರೆ ಅನ್ನುವಂಥದ್ದು ಇದೆ. ಊರಿನವರೇ, ಬೈಂದೂರಿನ ಕಂಬಳ ಸಮಿತಿಯವರೇ ಆ ದಿನ ಕಂಬಳವನ್ನು ಸಹಿತ ಜೋಡಿಸ್ಕೊಂಡಿದ್ದಾರೆ. ಇದೆಲ್ಲವೂ ಕಾರ್ಯಕ್ರಮದ ಜೊತೆಗೆ ಜಾನಪದ ವ್ಯವಸ್ಥೆಗಳು ಯಾವುದೂ ಸಹಿತ ತಪ್ಪಬಾರದು ಅನ್ನುವಂಥ ನಂಬಿಕೆ ಮತ್ತು ಅದೇ ವಿಶ್ವಾಸದಲ್ಲಿ ಜೋಡಿಸ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಬೈಂದೂರು ಉತ್ಸವದ ಕಾರ್ಯಕ್ರಮ ಅನ್ನುವಂಥದ್ದು ಎಚ್ ಡಿ ಕುಮಾರಸ್ವಾಮಿ ಅವರ ಅತಿಥಿಗಳಾಗಿ ಬರ್ತಾರೆ, ಶ್ರೀಯುತ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು ಇರ್ತಾರೆ, ಯಡಿಯೂರಪ್ಪರು ಸಹಿತ ನಾನು ಎರಡು ದಿವಸ ಆದರೂ ಭಾಗವಹಿಸ್ಬೇಕಂತ ಕೇಳ್ಕೊಂಡಿದ್ದೇವೆ, ಬರ್ತೇವೆ ಅಂತ ಹೇಳಿದ್ದಾರೆ.
ಎಚ್ ಡಿ ದೇವೇಗೌಡರು ಆಮಂತ್ರಣ ಕೊಡುವಾಗ ಬೈಂದೂರನ್ನು ನೆನಪು ಮಾಡಿಕೊಂಡ್ರು. ಆರೋಗ್ಯ ವ್ಯತ್ಯಾಸ ಇತ್ತು, ಬಂದಿದ್ದೇನೆ ಬೈಂದೂರಿಗೆ ಅಂದರು. ನಾನು ಸಹಜವಾಗಿ ಕೊಲ್ಲೂರಿಗೆ ಬಂದಿದ್ದೀರಲ್ವ ಅಂತ ಕೇಳಿದೆ. ಅವರು ಅದಕ್ಕೆಲ್ಲ ನಾನು ಬೈ ಕೊಲ್ಲೂರಿಗೆ ಯಾವಾಗಲೂ ಬರ್ತೇನೆ, ಸೇನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ, ಪುರಾತನವಾದ ಪ್ರಸಿದ್ಧವಾದ ದೇವಸ್ಥಾನ ಅದು, ಭಾರಿ ಖುಷಿ ಆಯಿತು ಅಂತೇಳಿ ಹೇಳಿ ಅದನ್ನು ನೆನಪು ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಗಣ್ಯರ ಮನಸ್ಸಿನಲ್ಲಿ ಬೈಂದೂರಿನ ಬಗ್ಗೆ ಗೌರವ, ಪ್ರೀತಿ, ಆದ ಆಧಾರಗಳಿರ್ತದೆ. ಕರೆಯೋದು ಯಾವಾಗ? ರಾಜಕೀಯಕ್ಕೆ ಮಾತ್ರ ಕರೀಲ್ಲ, ಬೈಂದೂರಿನ ಉಳಿದದ್ದು ಯಾವಾಗ ತೋರಿಸೋದು? ಸೊ ಅದೆಲ್ಲದಕ್ಕೂ ಸಹಿತ ಬೈಂದೂರು ಉತ್ಸವವನ್ನು ಉಪಯೋಗಿಸ್ಕೊಂಡಿದ್ದೇವೆ. ಇದರ ಜೊತೆಗೆ ಎಲ್ಲ ಇಲಾಖೆಗಳ ಸಹಕಾರ, ಎಲ್ಲ ಮುಖಂಡರ ಸಹಕಾರ. ಯಾಕಂತೇಳಿ ಹೇಳಿದರೆ ಸಹಕ ಸರ್ಕಾರದ ಪೂರ್ತಿ ಸಹಭಾಗಿತ್ವ ಇದೆ. ಹಾಗಾಗಿ ನಾವೆಲ್ಲರನ್ನೂ ಜೋಡಿಸ್ಕೊಂಡು ಹೋಗ್ತಾ ಇದ್ದೇವೆ, ಎಲ್ಲರ ಸಹಕಾರವೂ ಇದೆ. ನಿಮಗೆ ಕಳೆದ ವರ್ಷದ ಒಂದಷ್ಟು ಅನುಮಾನ, ಆಪಾದನೆಗಳು, ಅನುಮಾನಗಳು ಈ ವರ್ಷ ನಿಮಗೆ ಕಾಣ್ತಾ ಇಲ್ಲ ಅನ್ನೋದಕ್ಕೆ ನಾನು ಹೇಳಲಿಕ್ಕೆ ಖುಷಿ ಪಡ್ತೇನೆ. ಯಾಕೆ ಕೇಳಿದರೆ ಅವರು ರಿವೀಲ್ ಆಗೋದು ಅಂತ ಹೇಳ್ತೇವಲ್ಲ, ಅವರಿಗೆ ಒಂದು ಹಂತಕ್ಕೆ ಅಂದಾಜಾಗಿದೆ, ಹೌದು ಇಂಥದ್ದೊಂದು ಮಾಡಬೇಕಿಲ್ಲದೆ ಇದ್ರೆ ಊರು ಬದಲಾಗೋದಿಲ್ಲ ಅಂತೇಳಿ. ಕಳೆದ ವರ್ಷದೊಂದು ಘಟನೆ ಹೇಳಬೇಕು. ಮಳೆ ವಿಪರೀತ ಬಂದಾಗ ಒಬ್ಬರು ಮುಖಂಡರು ಫೋನ್ ಮಾಡಿದರು, ಕಾಂಗ್ರೆಸ್ನ ಮುಖಂಡರು, ನಮ್ಮ ಆಂಜನೇಯ ದೇವಸ್ಥಾನ, ಶನೀಶ್ವರ ದೇವಸ್ಥಾನ ಎದುರುಗಡೆ, ಅಲ್ಲೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಮಳೆಗೋಸ್ಕರ ಅಂತ. ನನಗೂ ಖುಷಿ ಆಯ್ತು, ಅವ್ರು ಹೇಳಿದ್ರಲ್ಲ ಅಂತೇಳಿ ಹೇಳಿ ಮಾಡಿದೆ. ಮಳೆ ಆಯಿತು. ಅದಾದಮೇಲೆ ಒಂದು ದಿವಸ ಸಿಕ್ಕಿದೆ. ಯಾಕೆ ಮಾಡಿದ್ರಿ ಕೇಳಿದೆ. ನೀವು ಮಾಡ್ತಾ ಇರುವಂಥದ್ದು ಬೈಂದೂರಿಗೆ, ನಮ್ಮ ಹೃದಯದಲ್ಲಿ ಅದ್ರ ಬಗ್ಗೆ ಖುಷಿ ಇದೆ, ಹೆಮ್ಮೆ ಇದೆ. ನಮ್ಮೂರಿಗೆ ಏನೋ ಆಗಬೇಕಂತ ಹೇಳುವಾಗ ನಮಗೆ ಖಂಡಿತ ಅದಕ್ಕೆ ಸಹಕಾರ ಇದೆ. ನಿಮ್ಗೆ ದೇವರು ಒಳ್ಳೇದು ಮಾಡಲಿ, ಇಂಥ ಕೆಲಸಗಳಾಗಬೇಕು. ರಾಜಕೀಯ ಸಂದರ್ಭದಲ್ಲಿ ರಾಜಕೀಯ ಮಾಡ್ತೇವೆ, ಆದರೆ ಊರಿಗೆ ಏನೋ ಮಾಡ್ತಿದ್ದೀರಿ ಅಂತೇಳಿ ಹೇಳುವಾಗ ಇಷ್ಟೆಲ್ಲ ಆಬ್ಸ್ಟ್ಯಾಕಲ್ಗಳ ನಡುವೆ ಮಾಡ್ತಿದ್ದೀರಿ ಅನ್ನೋದು ನಮ್ಗೆ ಖುಷಿ ಇದೆ ಅಂತೇಳಿ ಹೇಳಿದೆ. ನನಗೆ ಬೇಕಾದದ್ದು ಇದೆ, ಅಪಸ್ವರಗಳಿಲ್ವಾ, ಆಪಾದನೆಗಳಿಲ್ವಾ, ಅದೆಲ್ಲವೂ ಇದೆ. ಆದರೆ ಏನೋ ಮಾಡಬೇಕಾದವ ಇದೆಲ್ಲವನ್ನು ದಾಟ್ಕೊಂಡು ಹೋಗಲೇಬೇಕಾಗ್ತದೆ. ಮುಳ್ಳು ಚುಚ್ಚುದಿಲ್ವಾ, ನೋಯೋದಿಲ್ವಾ, ಎಲ್ಲವೂ ಆಗ್ತದೆ. ಒಂದಷ್ಟು ಪ್ರಶ್ನೆಗಳು ಬರ್ತದೆ, ಯಾಕೆ ಉತ್ಸವ, ಯಾಕೆ ಉತ್ಸವ, ಯಾಕೆ ಉತ್ಸವ ಅಂತ ಕೇಳಬಾರ್ದಂತ ಹೇಳೋದಿಲ್ಲ. ಆಮೇಲೆ ಆ ಕೇಳಿದವ್ರ ಹತ್ರ ಹೋಗಿ ಕೇಳಿದೆ, ಎಲ್ಲಿಯೂ ಸಹಿತ ನಾನು ಸಂಭಾಷಣೆಗೋ ಸಂಘರ್ಷಕ್ಕೆ ಇಳಿಯೋದಿಲ್ಲ. ನಿಮ್ಮ ಮನೇಲಿ ಯಾವ್ದಾದ್ರು ಮದುವೆ, ಸಂಭ್ರಮ ಕಾರ್ಯಕ್ರಮಗಳನ್ನು ಬಿಟ್ಟಿದ್ದೀರಾ? ಇಲ್ಲ, ನನಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಹೋಗಿದ್ದೇನೆ. ಅಂದರೆ ಮನೆಯಲ್ಲಿ ಸಂಭ್ರಮಗಳಾಗಬೇಕು, ಊರಿನ ಹೆಸರಲ್ಲಿ ಆಗಬಾರ್ದು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಇರಬೇಕಾ ಅಂತ ಕೇಳಿದ್ದೇನೆ. ಸೊ ಯಾರಾದರೂ ಊಟ ಬಿಟ್ಟಿದ್ದಾರಾ, ಉಪವಾಸ ಬಿಟ್ಟಿದ್ದಾರೆ ಕೇಳಿದರೆ ಎಂತ ಮಾಡಲಿಲ್ಲ, ಎಲ್ಲ ಗಡ್ಜಲ್ಲೇ ಇದ್ದಾರೆ. ಊರಿನ ಹೆಸರಲ್ಲಿ ಏನಾದರೂ ಆಗುವಾಗ ಆಕ್ಷೇಪಗಳನ್ನು ಎತ್ತುತ್ತಾರೆ. ಸೊ ಹಾಗಂತೇಳಿ ಹೇಳಿ ಆಕ್ಷೇಪಗಳು ಬರಬಾರ್ದು, ಪ್ರಶ್ನೆಗಳು ಬರಬಾರ್ದು ಅನ್ನೋ ಪ್ರಶ್ನೆ ಇಲ್ಲ, ಖುಷಿಯಿಂದ ಸ್ವೀಕಾರ ಮಾಡ್ತೇವೆ. ಕೊನೆಗೆ ನೀವು ಬರಬೇಕು, ನೀವು ಭಾಗವಹಿಸಬೇಕು. ಇದು ನಾವ್ಯಾರು ಆರಂಭ ಮಾಡಿದೆವು ನನಗೆ ಮಾತ್ರ ಅಂತೇಳಿ ಅಲ್ಲ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗಬೇಕು, ಊರಿನ ಹೆಮ್ಮೆಯ ವಿಷಯ ಆಗಬೇಕು. ಯಾರು ಎಮ್ ಎಲ್ ಎ ಇರ್ತಾರೆ, ಯಾರು ಸಂಸದರು ಇರ್ತಾರೆ, ಅದಕ್ಕೆ ಭಾಗವಹಿಸಬೇಕು. ಈ ಒಂದು ಆಶೆಯಲ್ಲಿ ಇಟ್ಕೊಂಡಿದ್ದೇವೆ. ಸೊ ಮತ್ತೊಮ್ಮೆ ಉತ್ಸವದ ಯಶಸ್ಸಿಗೆ ಊರಿನ ಎಲ್ಲರ ಸಹಕಾರವನ್ನು ಕೇಳ್ತಾ, ಮಾಧ್ಯಮದ ಅಗತ್ಯ ಸಹಕಾರವನ್ನು ಕೇಳ್ತಾ, ಎಲ್ಲರೂ ಸಹಿತ ಎಲ್ಲಿಯಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ನಮ್ಮನ್ನು ತಿದ್ದುತ್ತಾ ಉತ್ಸವವನ್ನು ಯಶಸ್ವಿ ಮಾಡಿಕೊಡುವ. ಊರಿಗೆ ಗಣ್ಯರು ಬರ್ತಾರೆ, ಊರಿಗೆ ಅತಿಥಿಗಳು ಬರ್ತಾರೆ, ಅವರ ಎದುರುಗಡೆಯಲ್ಲಿ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಡುವ, ನಮ್ಮ ಊರಿಗೆ ಬಂದದ್ದಕ್ಕೆ ಸ್ವಾಗತ ಮಾಡುವವರನ್ನು, ನಮ್ಮ ಸಾಮರ್ಥ್ಯವನ್ನು ತೋರಿಸುವ, ಸಂಘಟನೆಯ ವ್ಯವಸ್ಥೆಯನ್ನು ತೋರಿಸುವ, ನಮ್ಮಲ್ಲಿರುವ ಪ್ರವಾಸೋದ್ಯಮ ಮತ್ತು ಪೊಟೆನ್ಷಿಯಲ್ ಅಂತೇಳಿ ಏನು ಹೇಳ್ತೇವೆ ಅದನ್ನು ತೋರಿಸುವ, ಅಟ್ರಾಕ್ಟ್ ಆಗಿ ಆಗ್ತದೆ. ಮೊದಲನೇ ಬಾರಿ ಕೇಂದ್ರ ಸರ್ಕಾರದ ಎಕ್ಸಿಬಿಷನ್ ಬರ್ತಾ ಇದೆ, ಇಸ್ರೋದ ಎಕ್ಸಿಬಿಷನ್ ಬರ್ತಾ ಇದೆ, ನೆಹರು ತಾರಾಲಯದ ಎಕ್ಸಿಬಿಷನ್ ಬರ್ತಾ ಇದೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವ್ರದ್ದು ಎಕ್ಸಿಬಿಷನ್ ಬರ್ತಾ ಇದೆ. ಸೊ ಇಂಥದ್ದೆಲ್ಲ ಬರುವಾಗ ನಾವು ಕಳೆದ ವರ್ಷ ಸಹಿತ ತುಂಬ ಜನಕ್ಕೆ ತೊಂದರೆ ಆಗಿತ್ತು. ನಮ್ಮಲ್ಲಿ ಯಾವಾಗಲೂ ಬೇರೆ ಬೇರೆ ಇಲಾಖೆಯವ್ರು ನೆನಪು ಮಾಡ್ತಾರೆ, ನಮಗೆ ಕಂಜೆಸ್ಟ್ ಜಾಗ, ಆದರೆ ಟ್ರಾಫಿಕ್ ಅಥವಾ ಆ ವ್ಯವಸ್ಥೆ ಏನಿದೆ ತುಂಬ ಚೆನ್ನಾಗಿ ಮಾಡಿದರು ಊರಿನ ಸ್ವಯಂ ಸೇವಕರು ಅಂತೇಳಿ ಹೇಳಿ. ಹೇಗೆ ಚೆನ್ನಾಗಾಯಿತು ಕೇಳಿದರೆ ಊರಿನವರು ಒಪ್ಪಿದ್ರಿಂದ ಆಯಿತು. ಅವ್ರಿಗೆ ಮನೆ ಹೋಗ್ಲಿಕ್ಕೆ ತೊಂದರೆ ಆಗಿದೆ, ಅವ್ರಿಗೆ ಕಾರ್ಯಕ್ರಮಕ್ಕೆ ತೊಂದರೆ ಆಗಿದೆ, ಮತ್ತೊಂದಾಗಿದೆ, ಆದರೆ ನಮ್ಮ ಊರಿನ ಕಾರ್ಯಕ್ರಮ ನಾವು ಬೆನ್ನಿಗಿರ್ತೇವೆ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಎಲ್ಲರ ಸಹಕಾರದಿಂದ ಯಶಸ್ಸು ಆಗಿತ್ತು ಮತ್ತು ಪುನಃ ಅದೇ ಯಶಸ್ಸನ್ನು ನಿರೀಕ್ಷೆ ಮಾಡ್ತೇವೆ. ಸೊ ಬೈಂದೂರು ಉತ್ಸವ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರ ಜೊತೆಗೆ ಕಾರ್ಯಕ್ರಮಗಳ ಒತ್ತಡ ಹೇಗಿದೆ ಕೇಳಿದರೆ ನಮಗೆ ಮೂರು ದಿವಸ ಸಾಕಾಗೋದಿಲ್ಲ. ಸೊ ಒಂದು ದಿವಸ ಮುಂಚಿತವಾಗಿ ಇಪ್ಪತ್ತ್ಮೂರಕ್ಕೆ ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಉತ್ಸವ ದಿನಾಂಕ ಕೇಳಿದರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಹಾಗೆ ಇರ್ತದೆ. ಇಪ್ಪತ್ತ್ಮೂರನೇ ತಾರೀಕಿಗೆ ಮೇಜರ್ ಒಂದು ಎರಡು ಮೂರು ಕಾರ್ಯಕ್ರಮಗಳಂತೇಳಿ ಹೇಳಿದರೆ, ಒಂದು ಕೊಚ್ಚಿನ್ ಶಿಪ್ಯಾರ್ಡ್ ಅನ್ನುವಂಥ ಸಂಸ್ಥೆ ವೆಂಡರ್ ಡೆವಲಪ್ಮೆಂಟ್ ಅನ್ನುವಂಥ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಉದ್ಯಮ ಮತ್ತು ಉದ್ಯೋಗ ಮಾಡಲಿಕ್ಕೋಸ್ಕರ ಅವರೊಂದು ಟ್ರೈನಿಂಗ್ ಕೊಡ್ತಾರೆ. ಅವರು ಬೇರೆ ಬೇರೆ ಇಲಾಖೆಗಳ ಮಾರ್ಗದರ್ಶನದೊಂದಿಗೆ ಆ ದಿನ ಬೈಂದೂರಿನಲ್ಲಿ ಮಾಡ್ತಾರೆ. ಮಳಿಗೆಗಳೆಲ್ಲ ತುಂಬ ಇರ್ತದೆ. ನಮ್ಗೆ ಇಪ್ಪತ್ನಾಲ್ಕಕ್ಕೆ ಆ ಕಾರ್ಯಕ್ರಮದ ಒತ್ತಡದಲ್ಲಿ ಉದ್ಘಾಟನೆಗಳಾಗಲಿಕ್ಕಿಲ್ಲ. ಸೊ ಅದೆಲ್ಲವನ್ನು ಸಹಿತ ಆ ದಿವಸವೇ ಉದ್ಘಾಟನೆ ಮಾಡ್ತೇವೆ. ಈ ಸರ್ತಿ ಒಂದು ಶಸ್ತ್ರ ಮತ್ತು ಶಾಸ್ತ್ರ ಪ್ರದರ್ಶನ ಅಂತೇಳಿ ಒಂದು ದೆಹಲಿಯ ಒಂದು ಸಂಸ್ಥೆ, ಶಿವಾಜಿ ಅರಮನೆಯ ಮ್ಯೂಸಿಯಂ ಅಂತ ಹೇಳ್ಬೋದು, ಅಲ್ಲಿರುವ ವಸ್ತುಗಳನ್ನು ಅವರು ಉಪಯೋಗಿಸಿದ ಹತ್ತಾರು ಜನರೇಷನ್ ಉಪಯೋಗಿಸಿದ ಶಸ್ತ್ರಗಳನ್ನು ಪ್ರದರ್ಶನಕ್ಕೆ ಇಡ್ತಾರೆ. ಅದಕ್ಕೆ S P permission, D C permission, state government permission ಎಲ್ಲವೂ ಆಗಬೇಕು. ಅದೆಲ್ಲವನ್ನು ಮಾಡಿದ್ದೇವೆ. ಅವರು ಸಹಿತ ಅದನ್ನು ತಂದು ಎಕ್ಸಿಬಿಷನ್ಗೆ ಇಡುವರಿದ್ದಾರೆ. ಹಾಗಾಗಿ ನಾನು ಕಾರ್ಯಕ್ರಮಗಳ ಬಗ್ಗೆ ಅದರ ವಿವರಣೆಗಳ ಬಗ್ಗೆ ಹೋಗೋದಿಲ್ಲ, ಅದು ಸಾಮಾಜಿಕ ಮಾಧ್ಯಮದಲ್ಲಿ ಹೋಗ್ತಾ ಇರ್ತದೆ. ಮುಖ್ಯವಾದಂಥ ಒಂದಷ್ಟು ವಿಷಯಗಳನ್ನು ಮಾತ್ರ ನಾನಿಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಅದ್ರ ಜೊತೆಗೆ ಇನ್ನೊಂದು ಅಗತ್ಯ ಅಂತೇಳಿ ಹೇಳಿದರೆ ಬೆಂಗಳೂರಿನ ಸಂಕಲ್ಪ ತಂಡ. ಬೆಂಗಳೂರಿನ ಸಂಕಲ್ಪ ತಂಡ ಅಂತೇಳಿ ಹೇಳಿದರೆ ಬೈಂದೂರಿಗರು ಬೆಂಗಳೂರಿನಲ್ಲಿರುವವರು ಮತ್ತು ಅಲ್ಲಿ ಒಟ್ಟಾಗುವಾಗ ಕುಂದಾಪುರ, ಬೈಂದೂರು, ಉಡುಪಿ ಎಲ್ಲ ಒಟ್ಟಾಗ್ತಾರೆ. ಒಟ್ಟೊಂದು ಸಂಕಲ್ಪ ತಂಡ ಬೆಂಗಳೂರು ಅಂತ ಮಾಡ್ಕೊಂಡಿದ್ದಾರೆ. ಶಿವಣ್ಣ ಅಂತೇಳಿ ಹೇಳಿ ನಮ್ಮ ಕರವೇಯ ಗೌರವಾಧ್ಯಕ್ಷರು, ಅವರು ಅದರ ನೇತೃತ್ವದಲ್ಲಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಬೈಂದೂರಿನಲ್ಲಿ ಯಾರೂ ಸಹಿತ ಆರ್ಥಿಕ ಸಮಸ್ಯೆಯಿಂದ ಶಿಕ್ಷಣ ವಂಚಿತರಾಗಿದ್ದಾರೆ ಅಂತ ಕಿವಿ ಮೇಲೆ ಬೀಳಬಾರ್ದು ಅನ್ನುವಂಥ ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ಗ್ರಾಮೋತ್ಸವದಲ್ಲಿ ಐದನೇ ವಿಷಯ ವಿದ್ಯಾರ್ಥಿ ವೇತನ ಇತ್ತು. ಒಂದೊಂದೇ ಆಯ್ಕೆ ಮಾಡಿ, ಎರಡೆರಡೇ ಆಯ್ಕೆ ಮಾಡಿ, ಆದರೆ ಜೆನ್ವಿನ್ ಆಯ್ಕೆ ಮಾಡಿ ನಾವು ಅದನ್ನು ಮುಂದೆ ಏನು ಮಾಡ್ಬೋದು ಅಂತ ನೋಡ್ತೇವೆ ಅಂತ ಅನ್ನುವಂಥದ್ದು ಹೇಳಿದ್ದಾರೆ. ನಾವೀಗ ಆಯ್ಕೆ ಮಾಡಿದ್ದೇವೆ, ಅವ್ರಿಗೆ ಹೆಸರು ಕೊಟ್ಟಿದ್ದೇವೆ, ಅವ್ರ ಕಡೆಯಿಂದ ಯಾರಾದರೂ ಬರ್ತಾರೆ, ಜೆನ್ವಿನ್ ಅಂತೇಳಿ ಹೇಳಬೇಕಲ್ಲ, ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ ಅಲ್ಲ ಅಂತೇಳಿ. ಹಾಗಾಗಿ ನೋಡಿ ಹೋಗುವಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಸಾಂಕೇತಿಕವಾಗಿ ಒಂದಷ್ಟನ್ನು ಈ ಕಾರ್ಯಕ್ರಮದಲ್ಲಿ ಮಾಡ್ತಾರೆ. ಊರಿಗೆ ತಾವೇನಾದರೂ ಮಾಡಬೇಕು, ಅದರಲ್ಲಿಯೂ ಶಿಕ್ಷಣಕ್ಕೆ ಏನಾದರೂ ಮಾಡಬೇಕು ಅಂತ ಅವರು ಚರ್ಚೆ ಮಾಡಿಟ್ಟು ಮುಂದಿನ ವರ್ಷಕ್ಕೆ ಅಂತ ಇಟ್ಕೊಂಡಂಥ ಒಂದು ವಿಶೇಷ ಏನು ಕೇಳಿದರೆ, ಅವ್ರು ಹೇಳೋದು ಇನ್ಸೂರೆನ್ಸಿನ ತುಂಬ ಸಮಸ್ಯೆ ಇದೆ ಅಂತ ಹೇಳೋದು. ಆಯುಷ್ಮಾನ್ ಇದೆ, ಮತ್ತೊಂದಿದೆ, ಎಲ್ಲವೂ ಇದೆ. ಕೊನೆಗೂ ಆಸ್ಪತ್ರೆಯ ಬಿಲ್ ಕಟ್ಟಲಿಕ್ಕಾಗದೆ, ಪೇಷಂಟನ್ನು ಬಿಡಿಸ್ಲಿಕ್ಕಾಗದೆ ಇರುವ ವಿಷಯ ಸುಮಾರಿದೆ. ಹಾಗಾಗಿ ಇನ್ಸೂರೆನ್ಸಿಗೆ ನಾವೇನಾದರೂ ಯೋಚನೆ ಮಾಡ್ತೇವೆ. ಈ ವರ್ಷ ಶಿಕ್ಷಣಕ್ಕೋಸ್ಕರ ವಿದ್ಯಾ ಬೆಳಕು ಇದನ್ನು ಮಾತ್ರ ಮಾಡ್ತೇವೆ, ಮುಂದಿನ ವರ್ಷ ಇನ್ಸೂರೆನ್ಸ್ ಮಾಡ್ತೇವೆ ಅಂತ. ನಮಗೆ ಖುಷಿ ಏನು ಕೇಳಿದರೆ, ಬೈಂದೂರು ಉತ್ಸವದ ಕಾರಣದಿಂದ ಬೈಂದೂರಿಗರು ಎಲ್ಲಿದ್ದರೂ ಸಹಿತ ಊರಿಗೇನೋ ಮಾಡಬೇಕನ್ನುವಂಥ ಭಾವನೆ ಬರ್ತಿದೆಯಲ್ಲ, ಇದು ನಮಗೆ ಸಮಾಧಾನದ ವಿಷಯ. ಇದೇ ಬೇಕಾಗಿತ್ತು ನಮಗೆ ಅಂತೇಳಿ. ಸೊ ಬರುವಂಥ ಎಲ್ಲರನ್ನೂ ಎದುರುಗೊಳ್ಳುವ ಕಾರ್ಯಕ್ರಮ ಚೆನ್ನಾಗಿ ಮಾಡುವ, ಇದ್ರ ಜೊತೆಗೆ ಬೀಚ್ ಫೆಸ್ಟ್ ಸಹಿತ ಇರ್ತದೆ. ನಾವೀಗ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಯೋಜನೆ ಮಾಡಲಿಲ್ಲ, ನಮ್ಗೆ ಈಗಲೂ ಇಲ್ಲಿಂದ ಡೈವರ್ಟ್ ಆದರೆ ನಮಗಷ್ಟು ವಿಶ್ವಾಸ ಸಾಕಾಗ್ತಾ ಇಲ್ಲ. ಬಟ್ ಬೀಚ್ ಫೆಸ್ಟ್ ಇರ್ತದೆ, ಚೆನ್ನಾಗಿ ಆಲೋಚನೆ ಮಾಡಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಇದಿಷ್ಟು ನಿಮ್ಮ ಎದುರುಗಡೆ ಹೇಳಲಿಕ್ಕಿರುವಂಥ ವಿಷಯ. ಉಳಿದಂಥ ವಿಷಯಗಳನ್ನು ಎಲ್ಲರೂ ನಮ್ಮ ಗಣ್ಯರು ಎಲ್ಲರೂ ಜೈನೇಂದ್ರ ಹುಬ್ಬಳ್ಳಿದಾರ ಮನೆಯವರಲ್ಲೇ ಒಂದು ಹತ್ತು ಮೀಟಿಂಗ್ಗಳಾಗಿದೆ. ಯಾಕೆಂದರೆ ಬೈಂದೂರಿನ ಕೇಂದ್ರ ಅದು. ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರ ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಪತ್ರಿಕೆ ಮುಟ್ಟಿಸೋದು, ಫೋನ್ ಮಾಡಿ ಹೇಳೋದು, ಮೆಸೇಜ್ ಮಾಡಿ ಹೇಳೋದು ಎಲ್ಲವೂ ಇದ್ದೇ ಇದೆ. ಆದರೆ ಇದು ಪುನಃ ಹೇಳ್ತೇನೆ, ಒಂದು ಊರಿನ ಕಾರ್ಯಕ್ರಮ, ಒಂದು ಕ್ಷೇತ್ರದ ಕಾರ್ಯಕ್ರಮ. ಆದ್ದರಿಂದ ಎಲ್ಲಿಯೋ ಒಂದು ಕಡೆ ಆಮಂತ್ರಣ ಸಿಗಲಿಲ್ಲ, ಫೋನ್ ಬರಲಿಲ್ಲ, ವೈಯಕ್ತಿಕವಾಗಿ ಹೇಳಲಿಲ್ಲ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಬೈಂದೂರಿನ ಪ್ರೀತಿಯಿಂದ ಯಾವ ಊರಲ್ಲಿ ಇದ್ದದಿದ್ರು, ದೇಶ ವಿದೇಶದಲ್ಲಿ ಯಾವ ಊರಲ್ಲಿದ್ದರು, ಜನವರಿ ಟೈಮ್ ಅನ್ನುವಂಥದ್ದು ಊರಿನ ದೇಜ್ಮನೆ ಗೆಂಡಕ್ಕೆ ಹಬ್ಬಕ್ಕೆ ಬರುವಂಥ ದಿವಸ ಅಂತ ಲೆಕ್ಕ. ಸೊ ಇದೂ ಸಹಿತ ಅದೇ ರೀತಿ ಬೈಂದೂರಿನ ಕಾರ್ಯಕ್ರಮ ಅನ್ನೋದು ನಮ್ಮೂರಿನ ನಮ್ಮ ಮನೆಯ ಕಾರ್ಯಕ್ರಮ ಅಂತೇಳಿ ಹೇಳಿ, ಮತ್ತು ಇದನ್ನೇ ಆಮಂತ್ರಣ ಅಂತೇಳಿ ಹೇಳಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತೇಳಿ ಹೇಳಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಯಾರೋ ಒಂದು ಹೊಸ ತಂಡ, ಹೊಸಬರ ಪ್ರಯತ್ನ ಅಂತ ಆಗ್ತಿರುವಾಗ ಹಿರಿಯರೆಲ್ಲರ ಬೆಂಬಲ, ಎಲ್ಲರ ಹಾರೈಕೆ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ತದೆ. ಹಾಗೆ ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ಭಾಗವಹಿಸಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ, ಮಾಧ್ಯಮಗಳ ಮೂಲಕ ಬೇಡ್ಕೊಳ್ತಾ ಇದ್ದೇವೆ. ನಮಸ್ಕಾರ.